ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಏನಪ್ಪ ಇವತ್ತು ಬ್ಯಾಗ್ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿರ್ತೀರ ಅಲ್ವಾ? ಇವತ್ತು ಏನಪ್ಪ ಅಂತಂದರೆ ಈ ಬ್ಯಾಗ್ ತೋರಿಸೋದಕ್ಕೆ ಕಾರಣ, ನಿನ್ನೆ ಒಂದು ವ್ಲಾಗ್ ಮಾಡಿದೆ. ವ್ಲಾಗ್ ಅನ್ನೋದಕ್ಕಿಂತ ಅದು ಬಂದು ಒಂದು ರಿವ್ಯೂ ಮತ್ತು ಒಂದು ಲೈಕ್ ಸ್ಪಾನ್ಸರ್ ಅಥವಾ ಪ್ರಮೋಷನ್ if anything ಏನೇ ಆಗ್ಬೋದು. ಅಂದರೆ ನಾವು ಹೋಗಿ ಫ್ರೀಯಾಗಿ ಮಾಡಿಕೊಟ್ಟಿದ್ದು. ಅಂದರೆ ಆ ಫುಡ್ಡು ಮತ್ತು ಅಲ್ಲಿರೋವಂಥ ಕೆಲವೊಂದು ಐಟಮ್ಸು ನಮಗೆ ಇಷ್ಟ ಆಗಿದ್ರಿಂದ ಸೊ ನಾವು ಅಲ್ಲಿ ಹೋಗಿ ರಿವ್ಯೂ ತೊಗೊಂಡು ಮತ್ತು ಇದೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸೊ ಆ ವಿಡಿಯೋ ಬರ್ತಾ ಇದೆ, ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀವಿ, ಓಕೆನಾ? ಲಿಂಕ್ನು ನಾನು ಕಳಿಸ್ತೀನಿ, ಸೊ ನೋಡ್ಕೊಳ್ಳೋರಂತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಅಲ್ಲಿಂದ ಏನೇನು ತಂದೆ ಅನ್ನೋದನ್ನು ತೋರಿಸ್ತೀನಿ. ಆಲ್ರೆಡಿ ನಮ್ಮ ಮನೆಯಲ್ಲಿ ಇನಾಗ್ರೇಷನ್ ಆಗಿಬಿಟ್ಟಿದೆ, ಆಲ್ಮೋಸ್ಟ್ ತಿಂದ್ಬಿಟ್ಟಿದ್ದಾರೆ. ಸ್ವಲ್ಪ ಕೆಲವೊಂದು ಪಾಕೆಟ್ಸ್ ಮಾತ್ರ ಓಪನ್ ಆಗಿದೆ ಆಲ್ರೆಡಿ, ಇನ್ನೂ ಕೆಲವೊಂದಿದೆ, ನಾನು ತೋರಿಸ್ತೀನಿ. ಅದರಲ್ಲಿ ಮೋಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿದೆ. ಅಂದರೆ ಏನು ತಿಂಡಿಗಳು ಪ್ರತಿಯೊಂದು ಚೆನ್ನಾಗಿದೆ. ಸೊ ಅದ್ರಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಓಕೆನಾ? ಏನೇನು ತೊಗೊಂಡೆ ಅಂತ ಅಂದ್ಬಿಟ್ಟು ನೀವು ಹೋಗಿ ಅಲ್ಲಿ ಪರ್ಚೇಸ್ ಮಾಡಬಹುದು. ನಾನು ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ಹೋಗಿ ಪರ್ಚೇಸ್ ಮಾಡಿ. ನಿಮಗೆ ವರ್ತ್ ಅಂತ ಅನಿಸುತ್ತೆ, ನಿಮಗೆ ಕ್ವಾಲಿಟಿ ಆಗ್ಬೋದು, ಕ್ವಾಂಟಿಟಿ ಆಗ್ಬೋದು, ಹಾಗೆ ನಿಮ್ಮ ಪ್ರೈಸ್ ತಕ್ಕ ಹಾಗೆ ವರ್ತ್ ಅಂತ ಆ ರೀತಿ ಕೊಡ್ತಾರೆ. ಅಂದರೆ ಏನು ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಮೊದಲು ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಬಂದು ಪುಳಿಯೋಗರೆ ಗೊಜ್ಜು. ನೋಡ್ತಾ ಇದ್ದೀರಲ್ಲ, ಪುಳಿಯೋಗರೆ ಗೊಜ್ಜು ತುಂಬಾ ಚೆನ್ನಾಗಿತ್ತು. ಇದನ್ನು ಬೆಳಗ್ಗೆ ನಾನು ಎಕ್ಸ್ಪಿರಿಮೆಂಟ್ ಮಾಡಿದೆ ಆಲ್ರೆಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ರೆಡಿ ಇದೆ ಇದು. ನಿಮ್ಗೆ ಬೇಕಂತಂದರೆ ಒಗ್ಗರಣೆ ಹಾಕ್ಕೋಬಹುದು, ಇಲ್ಲ ಅಂದರೆ ಜಸ್ಟ್ ಹಾಗೆ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ಸಹ ತಿನ್ಬೋದು. ನಮಗೆ ಕಡಲೆ ಬೀಜ ಏನಾದರೂ ಎಕ್ಸ್ಟ್ರಾ ಬೇಕಂತಂದರೆ ಸೊ ಸ್ವಲ್ಪ ಕಡಲೆ ಬೀಜನ ಎಣ್ಣೆಲೇ ಹುರಿದ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಫ್ರೆಶ್ಶಾಗಿ ಕೊಡ್ತಾರೆ ಅಲ್ಲಿ, ಓಕೆನಾ? ಆನಂತರ ಇದು ಬಂದು ಉಪ್ಪಿನಕಾಯಿ, ಅಮಟೆಕಾಯಿ ಅಂತ ಕೇಳಿರ್ತೀರ. ಸೊ ಇದೂ ತುಂಬಾ ಚೆನ್ನಾಗಿದೆ. ನಾನು ಅಲ್ಲಿ ಟೇಸ್ಟ್ ನೋಡಿನೇ ತೊಗೊಂಬಂದಿದ್ದು. ಹೋದೋರಿಗೆಲ್ಲ ಪ್ರತಿಯೊಬ್ರಿಗೂ ಟೇಸ್ಟು ನೋಡೋದಕ್ಕೆ ಕೊಟ್ಟೇನೆ, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೈ ಮಾಡ್ಕೊಂಡು ಹೋಗ್ಬೋದು. ಅವರು ಟೇಸ್ಟಿಗೆ ಕೊಡ್ತಾರೆ, ಸೊ ನೀವು ಟೇಸ್ಟ್ ನೋಡಿನೇ ತೊಗೊಂಬರ್ಬೋದು. ಅಂದರೆ ಫ್ರೆಶ್ ಇರುತ್ತಾ ಇರಲ್ವಾ ಅಂತ ಡೌಟ್ ಇದ್ದರೆ ನಿಮಗೆ ಫ್ರೆಶ್ಶಾಗಿ ಆಲ್ಮೋಸ್ಟ್ ಅವರು ಫ್ರೆಶ್ಶಾಗಿಯೇ ಕೊಡೋದು. ಸೊ ನೀವು ಟೇಸ್ಟ್ ನೋಡಿ ತೊಗೊಂಬರ್ಬೋದು. ಅನಂತರ ನೋಡಿ, ಸಿಟ್ರಾನ್ ಅಂತಂದರೆ ಎಳ್ಳಿಕಾಯಿ ಅಂತೀವಿ, ಕೆಲವೊಂದು ಕಡೆ ಎರಳಿಕಾಯಿ ಅಂತಾರೆ. ಸೊ ಅದ್ರದ್ದು ತುಂಬಾ ಹೆಲ್ತಿಗೆ ಒಳ್ಳೇದಿದು. ವಿಟಮಿನ್ ಸಿ ಹೇರಳವಾಗಿರುತ್ತೆ. ಹಾಗೆ ಇದು ತಿಂದರೆ ಪಿತ್ತ ಎಲ್ಲ ಇರೋದಿಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೇದಿದು. ಸೊ ಇದೊಂದು ಬಾಟಲ್ ತೊಗೊಂಡೆ. ನಾನು ಗೋಂಗೂರ ತೊಗೊಂಡಿದ್ದೆ, ಸೊ ಅದನ್ನು ಕ್ಯಾನ್ಸಲ್ ಮಾಡಿ ಇದನ್ನು ತೊಗೊಂಡೆ. ಯಾಕಂದರೆ ನಮ್ಮ ಮನೇಲಿ ಗೋಂಗೂರ ನಾನು ಒಬ್ಬಳೇ ತಿನ್ನೋದು. ಅನಂತರ ನೋಡಿ, ಇದು ಬಂದು ಅಕ್ಕಿ ಸಂಡಿಗೆ, ವರ್ತ್ ಅಂತಲೇ ಅನ್ನಿಸ್ತು.
ಆನಂತರ ಮಜ್ಜಿಗೆ ಮೆಣಸಿನ್ಕಾಯಿ ನನ್ನ ಫೇವ್ರೇಟ್, ಇದು ತುಂಬಾ ಇಷ್ಟ. ಕೆಲವೊಂದು ಕಡೆ ನೋಡಿ ಇದರಲ್ಲಿ ಏನಪ್ಪ ಸ್ಪೆಷಲ್ಲು ಅಂತಂದರೆ, ಕೆಲವೊಂದು ಕಡೆ ಉಪ್ಪು ಜಾಸ್ತಿ ಇರುತ್ತೆ, ತಿನ್ನೋದಕ್ಕಾಗೋದಿಲ್ಲ, ಅದು ವರ್ತ್ ಅಂತಲೂ ಅನಿಸಲ್ಲ, ಆರೋಗ್ಯಕ್ಕೂ ತುಂಬ ಏನು ಕೆಟ್ಟದ್ದದು. ಸೊ ನೋಡಿ, ಹಿಂಗಂದ್ರೇ ಗೊತ್ತಾಗ್ಬಿಡುತ್ತೆ, ಈ ಮೂಲೆಯಲ್ಲಿ ಉಪ್ಪು ಬಂದು ನಿಂತ್ಕೊಂತು ಅಂತಂದರೆ ಅದರಲ್ಲಿ ಜಾಸ್ತಿ ಉಪ್ಪಿನಂಶ ಹಾಕಿದ್ದಾರೆ ಅಂತಂದ್ಬಿಟ್ಟು. ಸೊ ನೀವು ನೋಡ್ತಾ ಇದ್ದೀರಾ, ಹತ್ರದಲ್ಲಿ ತೋರಿಸ್ತೀನಿ ನೋಡಿ, ಉಪ್ಪು ನಿಮಗೆ ಅಷ್ಟೊಂದು ಕಾಣಿಸ್ತಿಲ್ಲ. ಸೊ ನಾನು ಇದನ್ನು ಒಂದು ಪಾಕೆಟ್ ತೊಗೊಂಡೆ. ನೆಕ್ಸ್ಟ್ ಬಂದು ಹಪ್ಳ. ಇದು ಬಂದು ಅವಲಕ್ಕಿ ಹಪ್ಳ, ಒಂಥರ ಸ್ಪೈಸಿಯಾಗಿ ಒಂಥರ ಚೆನ್ನಾಗಿರುತ್ತಂತೆ. ಸೊ ಇವಾಗ ಹಾಕಿ ನೋಡೋಣ. ಅಂದರೆ ನಾನು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ ಇವತ್ತು, ಸೊ ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ನಾನು ತರೋಷ್ಟರಲ್ಲಿ ಹೀಗಾಗ್ಬಿಟ್ಟಿತ್ತು, ಸಾರಿ. ಮನೆಗೆ ಬಂದಮೇಲೆ ಮಿಂಚು ಸ್ವಲ್ಪ ಕವರ್ನೆಲ್ಲ ಈ ಥರ ಮಾಡ್ತಾ ಇದ್ನಲ್ಲ ಈ ಬ್ಯಾಗ್ನ, ಸೊ ಆವಾಗ ಸ್ವಲ್ಪ ಒಡೆದೋಗಿದೆ. It's okay, ಪರವಾಗಿಲ್ಲ, ಎಣ್ಣೆಗೆ ಹಾಕ್ಕೊಂಡ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಅವಲಕ್ಕಿ ಹಪ್ಪಳ ಇದು. ಅನಂತರ ಇದು ಬಂದು ಹುರುಳಿಕಾಳು ಹಪ್ಪಳ ಅನಿಸುತ್ತೆ. ಹಾಂ, ಕಾಣಿಸ್ತಿದೆ ಅಲ್ಲ ಹುರುಳಿಕಾಳು ಹಪ್ಪಳ. ಇದನ್ನು ಆ್ಯಕ್ಚುಲಿ ನಾನು ಕೇಳಿ ತೊಗೊಂಡಿದ್ದು, ಆಸ್ಗ್ರಾಮ್. ತುಂಬ ಚೆನ್ನಾಗಿರುತ್ತೆ. ಇದನ್ನು 2 in 1 ಆಗಿ ಯೂಸ್ ಮಾಡ್ಕೋಬೋದು. ಕೆಂಡದ ಮೇಲೆ ಸುಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ಇಲ್ಲಾಂದರೆ ನಾರ್ಮಲಾಗಿ ಎಣ್ಣೆಲೂ ಸಹ ಕರಿಬೋದು. ಇದರ ಸ್ಪೆಷಲ್ ಏನಂದರೆ ಕೆಂಡದ ಮೇಲೆ ಸುಟ್ಟರೆ ಟೇಸ್ಟ್. ನೆಕ್ಸ್ಟು ಇದು ನೋಡಿ ಕಡಲೆಪುರಿ. ನಿಮಗೆ ಇದೆಲ್ಲ ಮೇ ಬಿ ನೆನಪಿರುತ್ತೋ ಇಲ್ವೋ ಗೊತ್ತಿಲ್ಲ, ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ತುಂಬಾ ತಿಂದಿದ್ದೀವಿ. ಈ ಥರ ಒಗ್ಗರಣೆ ಹಾಕ್ಬಿಟ್ರೆ ಆಹಾ, ಈ ಚಳಿಗೆ ಈ ಮಳೆ ಬರ್ತಿದ್ರೆ ಪಕ್ಕದಲ್ಲಿ ಒಂದು ಟೀ ಇದ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಏನಂದರೆ ಎಣ್ಣೆ, ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಅಚ್ಕಾರದ ಪುಡಿ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಆನಂತರ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಮಸ್ತಾಗಿರುತ್ತೆ ಇದು. ಸೊ ಇದು ಆಲ್ಸೋ ಫೇವ್ರೇಟು. ಇದೊಂದು ಪ್ಯಾಕೆಟ್ ತೊಗೊಂಡು ಬಂದೆ, ಎಲ್ಲ ಫ್ರೆಶ್ ಆಗಿದೆ. ಇದು ನೋಡಿ, ಇದು ಒಂದು ಚಿರೋಟಿ. ಆಲ್ರೆಡಿ ನಮ್ಮ ಮನೇಲಿ ಒಂದು ಪಾಕೆಟ್ ಖಾಲಿ ಆಗಿಬಿಡ್ತು. ಚಿರೋಟಿ ಇದಕ್ಕೆ ಯಾವ ರೀತಿ ಅಂತಂದರೆ ಹಾಗೆ ತಿನ್ನೋದಲ್ಲ ಇದು, ಸ್ವಲ್ಪ ಬಾದಾಮಿ ಪುಡಿ ಹಾಕ್ಕೊಂಡು ಇಲ್ಲಾಂದರೆ ಸಕ್ಕರೆ ಪುಡಿ ಹಾಕ್ಕೊಂಡು ಬಾದಾಮಿ ಹಾಲನ್ನ ಮಾಡ್ಕೊಂಡು ತಿನ್ಬೋದು ಹಾಕ್ಕೊಂಡು ಇದ್ರ ಮೇಲೆ. ಇಲ್ಲಾಂದರೆ ಜಸ್ಟ್ ಬಾದಾಮಿ ಪುಡಿನ ಹಾಕ್ಕೊಂಬಿಟ್ಟು ಹಾಲನ್ನ ಕಾಯಿಸ್ಬಿಟ್ಟು ಸ್ವಲ್ಪ ಅದಕ್ಕೆ ಶುಗರ್ ಬೇಕಂದರೆ ಹಾಕ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನಾನು ತೋರಿಸ್ತೀನಿ, ಟ್ರೈ ಮಾಡಿದ್ದು. ಓಕೆ, ಆನಂತರ ಇದು ಒಂದು ರೊಟ್ಟಿ. This is also, ನಾನು ಈ ಪಾಕೆಟ್ ಓಪನ್ ಮಾಡಿದೆ ಯಾಕಂದರೆ ನಂಗೆ ತುಂಬ ಇಷ್ಟ. ಸಜ್ಜೆ ರೊಟ್ಟಿ ಅನಿಸುತ್ತೆ, ಮತ್ತು ಶೇಂಗಾ ಎಲ್ಲ ಹಾಕಿದ್ದಾರೆ. ಇದು ರೆಡಿ ಟು ಈಟ್, ಮತ್ತೆ ಸುಡಬೇಕು ಹಾಗೆಲ್ಲ ಏನಿಲ್ಲ, ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ಅನಂತರ ನೋಡಿ, 90s kids favourite Alcoa ಈ ಥರ ಎಲ್ಲ ಪ್ಯಾಕಿಂಗ್ ಆಗಿರುತ್ತೆ. ಆಲ್ರೆಡಿ ನೋಡಿ ಖಾಲಿ ಆಗಿಬಿಟ್ಟಿದೆ, ಅದು ಕೂಡ ಫೇವ್ರೇಟು. ಅನಂತರ ಇದು ಕೊಬ್ಬರಿ ಮಿಠಾಯಿ, ಸಕ್ಕರೆದು ಕೊಬ್ಬರಿ ಮಿಠಾಯಿ. ಇದು ಆಲ್ಸೋ 90s kids favourite ಅಂತಲೇ ಹೇಳ್ಬೋದು. ಯಾಕಂದರೆ ಅವಾಗ ನಾವು ತುಂಬಾ ತಿಂತಾಯಿದ್ವಿ ಇದೆಲ್ಲ. ಇವಾಗಲೇ ಆ್ಯಕ್ಚುಲಿ ಜಾಸ್ತಿ ಬರೋದಿಲ್ಲ, ಅದೇ ಹುಡ್ಕೊಂಡು ಹೋಗಿ ತಿನ್ನಬೇಕಂತ ಅನಿಸುತ್ತೆ ಕೆಲವೊಂದು ಐಟಮ್ಸ್ನ. ಅನಂತರ ನೋಡಿ, ಇದು ಬಂದು ನಿಪ್ಪಟ್ಟು, ಇದು ಕೂಡ ವರ್ತ್ ಅಂತಲೇ ಅನ್ನಿಸ್ತು. 10 ಪೀಸಸ್ ಬರುತ್ತೆ. ಸುಮಾರು ಒಂದು 300 ಗ್ರಾಮ್ ಮೇಲೆ ಇದೆ ಅನಿಸುತ್ತೆ. ಒಂದು ಹಾಫ್ kg ಬರ್ಬೋದೇನೋ ನನ್ನ ಪ್ರಕಾರ, ಇಲ್ಲ ಕಾಲು kg ಮೇಲೆ ಇದೆ. ತುಂಬಾ ವರ್ತ್ ಅಂತ ಅನ್ನಿಸ್ತು ಇದನ್ನು ಸಹ. ಅನಂತರ ನೋಡಿ, ಇದು ಬಂದು ಕಜ್ಜಾಯ, ನನ್ನ ಫೇವ್ರೇಟ್ ಇದು ಕಜ್ಜಾಯ. ನೋಡೋಣ, ಸ್ಮೂತ್ ಸ್ಮೂತಾಗಿದೆ. ಇದೆಲ್ಲ ಆಲ್ಮೋಸ್ಟ್ ಸಿಗುತ್ತೆ ಅಲ್ಲಿ. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಇದು ಬಂದು ಇದನ್ನೇನಂತಾರೆ ಅಂದರೆ, ಇದು ಬಂದು ನನಗೆ ಗೊತ್ತಾಗ್ತಿಲ್ಲ, ಪುರಿ ಇರುತ್ತಲ್ಲ, ಕಡಲೆಪುರಿ ಅಥವಾ ಅಕ್ಕಿ ಇರುತ್ತಲ್ಲ, ಅದನ್ನು ಕರೆದ್ಬಿಟ್ಟು ಸಂಡಿಗೆ ಥರ ಮಾಡಿರುವಂಥದ್ದು, ಅಂದರೆ ಮಸಾಲೆ ಎಲ್ಲ ಹಾಕಿ ಮಾಡಿರುವಂಥದ್ದು. ಸೊ ಇದು ಸಹ ಲೈಕ್ ಸಂಡಿಗೆ ಥರನೇ ಇದೂ, ಲೈಕ್ ಹಪ್ಪಳ ಎಲ್ಲ ಹಾಕ್ತೀವಲ್ಲ ಆ ರೀತಿ. ಅನಂತರ ನೋಡಿ, ಇಲ್ಲೂ ಒಂದಿದೆ ಚಿರೋಟಿ, 3 ತೊಗೊಂಡಿದ್ದಿದ್ದ, 2 ಪಾಕೆಟ್ ಮಾತ್ರ ಇಲ್ಲಿದೆ. ಒಂದು ಪಾಕೆಟ್ ಆಲ್ರೆಡಿ ತಿಂದಾಯಿತು. ಇದು ನೋಡಿ ಆಂಧ್ರ ಚಟ್ನಿ ಪುಡಿ. ಈ ಚಟ್ನಿ ಪುಡಿ ನೀವು ಕೇಳಿರ್ತೀರಾ, ಎಲ್ಲಾದರೂ ಹೋಟೆಲ್ಗೆ ಹೋದರೆ ಅಥವಾ ಇವಾಗ ಟ್ರೆಂಡಲ್ಲಿ ಇದೆಯಲ್ಲ, ದೋಸೆ ಮೇಲೆ ಮತ್ತು ಇಡ್ಲಿ ಮೇಲೆಲ್ಲ ಈ ಪುಡಿನ ಉದುರಿಸ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಸ್ವರ್ಗನೇ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದೊಂದು ಪಾಕೆಟ್ ತೊಗೊಂಡು ಬಂದೆ. ನಾನು ಆಲ್ರೆಡಿ ಟೇಸ್ಟ್ ನೋಡಿದ್ದೀನಿ, ಸತೀಶ್ ಅವ್ರಿಗೂ ಕೊಟ್ಟೆ. ಸೊ ಟೇಸ್ಟ್ ನೋಡೋದಕ್ಕೆ ಅದರಿಂದ ಓಪನ್ ಆಯಿತು. ಆನಂತರ ನೋಡಿ, ಇದು ಬಂದು ಅವಲಕ್ಕಿ. ಇಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ, ಇದರಲ್ಲಿ ಜಾಸ್ತಿ ಎಣ್ಣೆ ಇರೋದಿಲ್ಲ ನಿಮಗೆ, ಆಯಿಲ್ ಲೆಸ್ಸಾಗೇ ಇರುತ್ತೆ, ಚೆನ್ನಾಗಿರುತ್ತೆ, ಒಂಥರ ಮೈಲ್ಡಾಗಿರುತ್ತೆ, ಏನೋ ಒಂಥರ ಚೆನ್ನಾಗಿತ್ತಿದು. ಸೊ ಅದಕ್ಕೆ ಇದೊಂದು ಪಾಕೆಟ್ ತೊಗೊಂಡು ಬಂದೆ, ಒಂದು ಹಾಫ್ kg ಇದೆ ಇದು. ಅನಂತರ ನೋಡಿ, ಆಲ್ಮೋಸ್ಟ್ ಫೇವ್ರೇಟು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ. ಅದ್ರಲ್ಲಿ ಕೋಡ್ಬಳೆ ಒಂದು ಮೇ ಬಿ ಹಾಫ್ kg ಮೇಲೆ ಇತ್ತನ್ಸುತ್ತೆ. ನೋಡಿ ಇಷ್ಟ ಆಗ್ಬಿಟ್ಟಿದೆ, ಎಲ್ಲ ತಿಂದು ಖಾಲಿ ಮಾಡಾಯಿತು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಇದು ಬಂದು ಚಿಕ್ಕಿ. ನಿಮಗೆ ದೊಡ್ಡ ದೊಡ್ಡದಾಗಿ ನೋಡಿರ್ತೀರ ಪೀಸಸ್ಸು, ಇದು ಬಂದು ತೆಳುವಾಗಿರುತ್ತೆ, ತುಂಬಾ ರುಚಿಯಾಗೂ ಇರುತ್ತೆ, ಒಂಥರ ಇಷ್ಟ ಆಯಿತು. ಸೊ ಇದೊಂದು ಪಾಕೆಟ್ ತೊಗೊಂಡಿದ್ದು.
ಆನಂತರ ವಾವ್, ಇದು ಮಾತ್ರ ನನ್ನ ಫೇವ್ರೇಟ್ ಆಗೋಯ್ತು ಸೀರಿಯಸ್ಲಿ. ಇದು ಒಂದು ಕರ್ಬೇವಿನ ಚಟ್ನಿ ಪುಡಿ ಅಂತೆ. ಎಷ್ಟು ಚೆನ್ನಾಗಿದೆ ಅಂದರೆ ನಾನೇ ಹಾಕ್ಕೊಂಡು ನೋಡಿ, 100 ಗ್ರಾಮು, ಸಾರಿ 150 ಗ್ರಾಮು ಇದ್ದಿದ್ದು. ನಾನು ಸ್ವಲ್ಪ ತೊಗೊಂಡೆ, ರಾಘವೇಂದ್ರ ಅವರು ಸ್ವಲ್ಪ ತೊಗೊಂಡ್ರು. ಅಂದರೆ ಖಾಲಿ ಆಗಿಬಿಟ್ಟಿತ್ತು. ಸೊ ಇದು ಟೇಸ್ಟ್ ಮಾತ್ರ ಆಸಮಾಗಿದೆ, ಅಷ್ಟು ಚೆನ್ನಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ಆಲ್ರೆಡಿ ನಾನು ಓಪನ್ ಮಾಡಿ ಆಗಿದೆ, ಟೇಸ್ಟ್ ಕೂಡ ನೋಡಿದೆ, ಯಾಕಂದರೆ ಆ ಟೆಂಪ್ಟ್ ತಡೆಯೋದಕ್ಕಾಗಲಿಲ್ಲ. ಸೊ ಅದಕ್ಕೆ. ಆನಂತರ this is also 90s kid ಏನು ಹೇಳ್ತಾರೆ, ಫೇವ್ರೇಟ್ ಅಂತಲೇ ಹೇಳ್ಬೋದು. ಹುಣಸೆ ಹಣ್ಣಲ್ಲಿ ಮಾಡಿರ್ತಾರೆ ಇದು. ಜಸ್ಟ್ ಹಾಗೆ ಕೊಟ್ಟರು ಅದನ್ನು. ಇಷ್ಟು ತೊಗೊಂಡು ಬಂದಿದ್ದೀನಿ ನೋಡಿ. ನೋಡಿದ್ರಲ್ಲ ಎಷ್ಟು ಐಟಮ್ನ ತಂದಿದ್ದೀನಿ ಅಂತಂದ್ಬಿಟ್ಟು. ಕೆಲವರು ಹೇಳ್ತಾರೆ ಚೆನ್ನಾಗಿರೋದಿಲ್ವೇನೋ, ಜಸ್ಟ್ ಇವ್ರು ವಿಡಿಯೋ ಮಾಡಿದ್ದಾರೆ ಅಂತ. ನೋವೇ, ಚೆನ್ನಾಗಿತ್ತು. ಸೊ ಅದಕ್ಕೇ ನಾನು ಇಷ್ಟೆಲ್ಲ ಬೈ ಮಾಡಿದೆ, ಅಂದರೆ ತೊಗೊಂಡು ಬಂದೆ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ತಾಯಿರಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಚಿರೋಟಿ ಆಲ್ರೆಡಿ ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ನೋಡಿ ಒಂದನ್ನು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಬಾದಾಮ್ ಹಾಲನ್ನ ಮಾಡ್ಕೋಬೇಕು, ಬಟ್ ಇಲ್ಲಿ ಬಾದಾಮ್ ಪುಡಿನ ಮೇಲೆ ಹಾಕ್ಕೊಂಡು ಹಾಲನ್ನ ಕಾಯಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ, ಯಾಕಂದರೆ ಎಲ್ಲರ ಮನೇಲೂ ಪೇಷನ್ಸ್ ಇರಲ್ಲ ಕೆಲವ್ರಿಗೆ ಬಾದಾಮ್ ಹಾಲು ಮಾಡಿಕೊಂಡು ಅನಂತರ ಇದನ್ನು ಹಾಕ್ಕೊಂಡು ತಿನ್ನೋದಕ್ಕೆ. ಈ ರೀತಿಯೂ ಒಮ್ಮೆ ಟ್ರೈ ಮಾಡಿ ನೋಡಿ. ಚಿರೋಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಎಲ್ಲ ಥರನೂ ಅಷ್ಟೇ, ಉಪ್ಪಿನಕಾಯಿಂದ ಹಿಡಿದು ಪ್ರತಿಯೊಂದೂ ತುಂಬಾ ಟೇಸ್ಟಿಯಾಗಿ ಮಾಡಿರ್ತಾರೆ. ದಯವಿಟ್ಟು ಒಂದ್ಸರಿ ಜಯನಗರ ಕಡೆ ಏನಾದರೂ ಹೋದರೆ ಆ ಶಾಪಿಗೆ ಒಂದ್ಸರಿ ವಿಸಿಟ್ ಮಾಡಿ. ತುಂಬ ವರ್ತ್ ಪ್ರಾಡಕ್ಟ್ಸ್ನ ನಿಮಗೆ ಕೊಡ್ತಾರೆ. ಹಾಗೆ ನಿಮ್ಮ ಹೆಲ್ತ್ಗೂ ಕೂಡ ತೊಂದರೆ ಕೊಡೋದಿಲ್ಲ, ಆ ರೀತಿ ಇರುತ್ತೆ. ಎಲ್ಲ ಹೋಮ್ ಮೇಡ್ ಇರುತ್ತೆ. ಟೇಸ್ಟಿಂಗ್ ಪೌಡರ್ ಆಗ್ಬೋದು, ಕಲರ್ಸ್ ಆಗ್ಬೋದು ಇರೋದಿಲ್ಲ. ನಾನಂತೂ ತುಂಬಾ ಸ್ಯಾಟಿಸ್ಫೈಡ್ ಆಗಿದ್ದೀನಿ. ಪ್ರಾಡಕ್ಟ್ಸ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.